ಇಷ್ಟೊತ್ತಾದ್ರೂ ಸೌಪರ್ಣಿಕ ಇದುವರೆಗೆ ಯಾಕೆ ಬಂದಿಲ್ಲ? ಇರ್ಲಿ ಬಿಡು. ಇಷ್ಟು ವರ್ಷ ನನ್ನ ಮನದಲ್ಲಿ ಮನೆ ಮಾಡಿರುವ ಭಾವನೆಗಳನ್ನು ಹೇಗಾದರೂ ಮಾಡಿ ನಾನು ಸೌಪರ್ಣಿಕಾಗೆ ಹೇಳಲೇಬೇಕು ಅಂತ ಆತುರದಿಂದ ಕಾಯ್ತಾ ಇದ್ದೀನಿ. ಅದರಲ್ಲೂ ಇವತ್ತು ವ್ಯಾಲೆಂಟೈನ್ಸ್ ಡೇ, ಅಂದ್ರೆ ಪ್ರೇಮಿಗಳ ದಿನಾಚರಣೆ. ನಮ್ಮಂತ ಒನ್ ಸೈಡ್ ಲವರ್ಸ್ಗಳಿಗೆ ಈ ಪ್ರೀತಿಯ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಇದೇ ವಿಶೇಷವಾದ ದಿನ. ಸೌಪರ್ಣಿಕ, ಎಲ್ಲಿದ್ದೀಯ? ಬೇಗ ಬಾ. ಈ ನನ್ನ ಮನದಾಳದ ಮಾತನ್ನು ನಿನ್ನ ಹತ್ರ ಹೇಳಬೇಕು ಅಂತ ಆತುರದಿಂದ ಕಾಯ್ತಾ ಇದ್ದೀನಿ. I love you, I love you Souparnika, I love you.
Kishan, ಅಂದ್ಹಾಗೆ ಏನೋ ಯೋಚನೆ ಮಾಡ್ತಾ ಇದೀಯಾ? ನಾನು ನೋಡ್ತಾನೆ ಇದ್ದೀನಿ, ಏನೋ ಗಾಢವಾಗಿ ಯೋಚನೆ ಮಾಡ್ತಾ ಇದೆಯಲ್ಲ. ಯಾವ ಹುಡುಗಿ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ? ಅಂದ್ಹಾಗೆ ಯಾರೋ ಅವಳು? ಇವತ್ತೇನೋ ವಿಶೇಷ ದಿನ, ಅಂತದ್ರಲ್ಲೂ ಯಾರ ಬಗ್ಗೆನೇ ಯೋಚನೆ ಮಾಡ್ತಿದ್ಯಾ ಅಂದ್ರೆ ಆ ಸುಂದ್ರಿ ಯಾರಪ್ಪ?
ಏ ಸೌಪರ್ಣಿಕ, ನೋಡು, ಈ ಇಡೀ ಕಾಲೇಜಿನಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ಕ್ಲೋಸ್ ಆಗಿರೋದಂದ್ರೆ ನಾನು ನಿನ್ ಜೊತೆ ತಾನೆ. ಅಂದ್ಮೇಲೆ ಏನೇ ವಿಷಯ ಇದ್ರು ನಿನ್ನ ಹತ್ರ ಹೇಳಿದ್ರೆ ಇನ್ ಯಾರ ಹತ್ರ ಹೇಳೋದಕ್ಕೆ ಸಾಧ್ಯ? ಅಂದ್ಹಾಗೆ ಆ ವಿಷಯ ಏನಂದ್ರೆ, ಅದು ಸೌಪರ್ಣಿಕ,
ಅಲ್ಲೋ, ಅದು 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 ಅನ್ಕೊಂಡು ಹಾಗೆ ಆ ಕಡೆ ತಿರ್ಕೊಂಡು ಸುಮ್ಮನೆ ಆಗ್ಬಿಟ್ಟಿಯಲ್ಲ, ಯಾಕೆ ನನ್ ಜೊತೆ ಹೇಳ್ಬಾರ್ದು ಅಂತನಾ? ಆ ಸುಂದ್ರಿ ಯಾರಪ್ಪ? ಯಾರು ಅಂತ ನನ್ ಜೊತೆ ಹೇಳ್ತೀಯೋ ಇಲ್ವೋ? ನೋಡು, ಅವಳು ಯಾರು ಅಂತ ನನ್ ಜೊತೆ ನೀನು ಹೇಳಲೇಬೇಕು.
ಸೌಪರ್ಣಿಕ, ಅವಳ ಕಾಂತಿ ಕಡಿಮೆ ಆಗೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅವಳ ರೂಪ, ಸ್ವರೂಪ, ನಡೆ, ನುಡಿ, ಅವಳಿರೋ ರೀತಿ ಇವೆಲ್ಲ ವರ್ಣಿಸೋದಕ್ಕೆ ನನ್ನ ಹತ್ರ ಪದಗಳೇ ಸಾಲದು. ನಿಜ ಹೇಳಬೇಕು ಅಂದ್ರೆ ಆ ಬೆಳದಿಂಗಳ ರಾತ್ರಿಯಲ್ಲಿ ಚಂದ್ರನು ಹೇಗೆ ಬಿಂಬಿಸುತ್ತಾನೋ ಅದೇ ರೀತಿ ಅವಳು ನನ್ನ ಮನದಲ್ಲಿ ಶಾಶ್ವತವಾಗಿರುತ್ತಾಳೆ ಕಣೋ, ಗೊತ್ತಾ?
ಇದೇನಪ್ಪ, ನೀನ್ ಹುಡುಗಿ ಇಷ್ಟೊಂದು ಕಾಂತಿ ಹೊಂದಿದ್ದಾಳ? ನೀನ್ ಹೇಳ್ತಾ ಇದ್ರೆ ಅಷ್ಟೊಂದು ಬ್ಯೂಟಿ ಕ್ವೀನ್ ನಾನು. ಸರಿ ಸರಿ, ಹಾಗಿದ್ರೆ ಆ ಕಾಂತಿ ಏನಾದ್ರೂ ಹೋಗ್ಬಿಡುತ್ತೋ ಹೇಗೆ? ನೀನೇನಾದ್ರೂ ಹೆಸರು ಹೇಳಿದ್ರೆ ನನ್ನ ಹತ್ರ ಹೇಳ್ತೀಯೋ ಇಲ್ವೋ ಇವಾಗ?
ಆ ಹೇಳ್ತೀನಿ ಕಣೆ.
ಹೇಳು ಮತ್ತೆ.
ಅಯ್ಯೋ ದೇವ್ರೆ, ಇವತ್ತು ನನಗೆ ಪ್ರೀತಿ ವಿಷಯ ಅವಳ ಹತ್ರ ಹೇಳಿದ್ರೆ ಅವಳು ನನ್ನ ಸ್ನೇಹವನ್ನು ದೂರ ಮಾಡ್ತಾಳ ಇರೋ ಗೊತ್ತಿಲ್ಲ. ಒಂದು ವೇಳೆ ಅವಳಿಗೂ ನನ್ನ ಮೇಲೆ ಮನಸ್ಸಿದ್ದು ನನ್ನ ಬಾಯಿಂದಲೇ ಕೇಳಬೇಕು ಅಂತ ಇದ್ರೆ ಏನೇ ಇರಲಿ, ಏನೇ ಆದ್ರೂ ಕೂಡ ಈ ನನ್ನ ಮನದಾಳದ ಭಾವನೆಯನ್ನ ಇವತ್ತು ಇವಳಿ ಸೌಪರ್ಣಿಕಾಗೆ ಹೇಳಲೇಬೇಕು. ಆ ಆ
ಕಿಶನ್, ಏನು ಯೋಚನೆ ಮಾಡ್ತಿದ್ದೀಯಾ? ಯಾಕೋ ಏನಾಯ್ತು? ನಿನ್ ಹುಡುಗಿ ಬಗ್ಗೆ ಹೇಳೋದಕ್ಕೆ ಇಷ್ಟೊಂದು ಸಂಕೋಚನ? ಯಾರು ಅಂತ ಹೇಳ್ತೀಯ ಇಲ್ವೋ ಇವಾಗ?
ಸೌಪರ್ಣಿಕ, ಅದೇನಂದ್ರೆ ಆ ಆಕಾಶದಲ್ಲಿ ನಕ್ಷತ್ರಗಳು ಹೇಗೆ ಮಿನುಗುತ್ತಾ ಇರ್ತೇವೋ ಅದೇ ರೀತಿ ಈ ನನ್ನ ಹೃದಯವು ಸದಾ ನಿನ್ನ ಹೆಸರಲ್ಲಿ ಪಠಿಸುತ್ತಾ ಇರುತ್ತೆ. ನಿಜ ಹೇಳಬೇಕು ಅಂದ್ರೆ ನಾನು ನಿನ್ನನ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ. I love you Souparnika, I love you.
Kishan, ಏನೋ ನೀನು ಮಾತಾಡ್ತಿರೋದು? ನೀನ್ ಏನಾದ್ರೂ ತಲೆಗೆ ಕೆಟ್ಟಿದ್ಯಾ? ಅಲ್ಲ ಕಣೋ, ನಾನ್ ನಿನ್ ಜೊತೆ ಕ್ಲೋಸ್ ಆಗಿ ಮೂವ್ ಮಾಡ್ಕೊಂಡು ನಿನ್ ಜೊತೆ ಮಾತಾಡ್ತಿದ್ದೀನಿ ಅಂದ್ರೆ ಏನು ಅರ್ಥ? ಅಂದ್ರೆ ನಾನು ನಿನ್ನ ಮನಸಾರೆ ಪ್ರೀತಿಸ್ತಿದ್ದೀನಿ ಅಂತನಾ? ನೋ, ನೆವರ್ ಕಣೋ, ನೆವರ್. ನೀನು ಕೂಡ ಯೋಚನೆ ಮಾಡ್ಬೇಕು, ಇವಳು ಇಷ್ಟೊಂದು ಕ್ಲೋಸ್ ಆಗಿ ಮೂವ್ ಮಾಡ್ಕೊಂಡು ಮಾತಾಡ್ತಿದ್ದಾಳೆ ಅಂದ್ರೆ ಅವಳು ಆತ್ಮೀಯ ಸ್ನೇಹಿತನೂ ಆಗಿರ್ಬೋದು, ಪ್ರೀತಿ ಅಂತ ಯಾಕೋ ಅನ್ಕೋತೀಯಾ?
Souparnika, Souparnika, ಇವತ್ತು ನಮ್ಮಿಬ್ಬರ ಮಧ್ಯೆ ಸ್ನೇಹ ಇರಬಹುದು ಕಣೆ, ಆದ್ರೆ ಇದೇ ಸ್ನೇಹ ಮುಂದೊಂದಿನ ಪ್ರೀತಿ ಆಗಬಾರದಂತ ಯಾವ ಪುಸ್ತಕದಲ್ಲೂ ಬರೆದಿಲ್ಲ.
I know,
ಕವಿಯ ಕತೆಗೆ ಕಲ್ಪನೆ ಎಷ್ಟು ಅರ್ಥಬದ್ಧವಾಗಿರುತ್ತೋ ಅದೇ ರೀತಿ ಸ್ನೇಹದಲ್ಲಿ ಪ್ರೀತಿ ಕೂಡ ಅಷ್ಟೇ ಶಾಶ್ವತವಾಗಿರುತ್ತೆ ಕಣೆ, ಶಾಶ್ವತವಾಗಿರುತ್ತೆ.
I know Kishan, I can't believe this. ನೋಡು, ಆ ಆಕಾಶದಲ್ಲಿರೋ ನಕ್ಷತ್ರಗಳನ್ನ ಎಣಿಸೋದಕ್ಕೆ ಸಾಧ್ಯನಾ? ಅಥವಾ ಏಣಿ ಹಾಕಿ ಅದನ್ನ ನೋಡೋದಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಅಂದ ಹಾಗೆ ನೀನು ಅಷ್ಟೇ ನನ್ನನ್ನ ಪ್ರೀತಿ ಮಾಡೋದಕ್ಕೆ ಎಂದಿಗೂ ಸಾಧ್ಯವಿಲ್ಲ. ನೀನ್ ನೋಡಿದ್ರೆ ಶ್ರೀಮಂತ, ತಿಂಡಿ ಆದಂತ ಬೆಲೆ ಇದೆ ಕಣೋ. ಹಾಗಂತ ನನ್ನಂತ ಬಡವಳ ನೀನ್ ಪ್ರೀತಿ ಮಾಡಿ ಏನು ಸಾಧಿಸ್ತೀಯಾ? ಇದೆಲ್ಲ ಸಾಧ್ಯವಾಗ್ತಿರೋ ಮಾತು ಖಂಡಿತವಾಗ್ಲೂ ಸಾಧ್ಯವಿಲ್ವೋ?
ಸೌಪರ್ಣಿಕ, ಸೌಪರ್ಣಿಕ, ಈ ಪ್ರೀತಿಯಲ್ಲಿ ಆಸ್ತಿ ಅಂತಸ್ತು ಬರಲ್ಲ ಕಣೆ. ಅದರಲ್ಲೂ ಬಡವರಲ್ಲಿರೋ ಪ್ರೀತಿ ಗೌರವ ಆಸ್ತಿವಂತರಲ್ಲಿ ಇರಲ್ಲ. ಸೌಪರ್ಣಿಕ, ನನಗೆ ನೀನ್ ಬೇಕು, ನನಗೆ ನೀನಾದ್ರೂ ತುಂಬಾ ಇಷ್ಟ ಕಣೆ. ನಿನ್ಗೋಸ್ಕರ ನಾನು ಏನ್ ಮಾಡೋದಕ್ಕೂ ಸಿದ್ಧ ಇದ್ದೀನಿ ಸೌಪರ್ಣಿಕ. ಬೆಳಗಿನ ಜಾವದಲ್ಲಿ ಸೂರ್ಯ ಉದಯಿಸುವುದು ನೋಡಲು ಎಷ್ಟು ಅಂದವಾಗಿರ್ತಾನೋ ಅದೇ ರೀತಿ ನೀನು ನನ್ನ ಜೊತೆ ಇದ್ರೆ ನನ್ನ ಬಾಳು ಕೂಡ ಅಷ್ಟೇ ಅಂದವಾಗಿರುತ್ತೆ ಕಣೆ. ಪ್ಲೀಸ್ ಕಣೆ, ಇಲ್ಲ ಅಂತ ಮಾತ್ರ ಹೇಳ್ಬೇಡ.
ಕಿಶನ್, ಪ್ಲೀಸ್ ಕಣೋ, ನಿನ್ ಭಾವನೆಗಳು ನಿನ್ ಪ್ರೀತಿಗಳು ನನಗೆಲ್ಲ ಅರ್ಥವಾಗ್ತಿದೆ. ಆದ್ರೆ ನೀನ್ ಹೇಳ್ತಿರೋದು ಸತ್ಯನೇ ಇದೆ. ಆದ್ರೆ ನನ್ನ ಪರಿಸ್ಥಿತಿ ನಾನು ಏನ್ ಮಾಡ್ಲಿ ಹೇಳು? ನೀನ್ ಸಡನ್ ಆಗಿ ಬಂದು ನಾನು ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ನೀನು ನನ್ನನ್ನ ಪ್ರೀತಿ ಮಾಡ್ಬೇಕು ಅಂದ್ರೆ ಅದಕ್ಕೆ ಉತ್ತರನೇ ನನ್ನ ಹತ್ರ ಇಲ್ವೋ? ದಯವಿಟ್ಟು ಅರ್ಥ ಮಾಡ್ಕೊ. ಒಂದೇ ಒಂದು ಕಾಲಾವಕಾಶ ಕೊಡು, ನನಗೆ ಒಂದೇ ಟೈಮ್ ಬೇಕು ಕಣೋ. Please, this is my request.
ಸರಿ, ಒಂದಿನ ತಾನೆ, ಪರವಾಗಿಲ್ಲ. ನಿನ್ ಸಲುವಾಗಿ ನಾನು ಇಷ್ಟು ವರ್ಷ ಕಾದಿದ್ದು, ನೀನು ಒಂದಿನ ಕಾಯೋದು ದೊಡ್ಡದೇನಿಲ್ಲ. ಸರಿ ಕಣೆ, ನಿನ್ಗೋಸ್ಕರ ಪೂರ್ತಿ ಅರ್ಥ ಆಗ್ತೀನಿ. ಸರಿ
ಸರಿ ಕಣೋ, thank you so much. ಹಾ, ಅಂದ ಹಾಗೆ ನಾನು ಕಾಲೇಜ್ಗೆ ಹೋಗ್ತಿದ್ದೀನಿ, ನೀನ್ ಬರಲ್ವಾ? ನೋಡು, ಕಾಲೇಜ್ಗಾಗ್ಲೇ ಟೈಮ್ ಆಯ್ತು, ಬಾರ ಹೊಟ್ಟೆ ಹೋಗೋಣ.
ಹಾ ಸೌಪರ್ಣಿಕ, ನೀನ್ ಹೋಗು. ನನ್ನ ಗೆಳೆಯ ವಿಹಾನ್ ಬರ್ತಾ ಇದ್ದಾನೆ, ನಾ ಅವನ ಜೊತೆ ಬಂದು ಕ್ಲಾಸಿಗೆ ಅಟೆಂಡ್ ಆಗ್ತೀನಿ.
ಸರಿ ಕಣೋ, ಸರಿ ಹಾಗಿದೆ, ಬಾಯ್.
ಸೌಪರ್ಣಿಕ, ನಾಳೆ ನಿನ್ನ ನಿರ್ಧಾರನ ಹೇಳೋದನ್ನ ಮಾತ್ರ ಮರಿಬೇಡ.
ನಾಳೆ ಆಯ್ತು ಕಣೋ, ನಾನಿನ್ನ ಹತ್ರ ಒಂದೇ ಟೈಮ್ ಕೇಳಿದ್ದೀನಲ್ಲ, ಖಂಡಿತವಾಗ್ಲು ಅದೇನೇ ಇರ್ಲಿ ಆ ನಿರ್ಧಾರನ ನಾಳೆ ಹೇಳೇ ಹೇಳ್ತೀನಿ. ಸರಿ, ನಾನೀಗ ಬರ್ಲಾ? ಬೇಗ ಬಂದ್ಬಿಡು, ಬಾಯ್ ಕಣೋ.
ಸೌಂದರ್ಯದ ಸೂರ್ಯಕಾಂತಿಯಂತಿರೋ ನಿನ್ನ ಪ್ರೀತಿಯ ರೂಪವನ್ನು ಈ ಬೆಳಸಂಗದಂತಿರೋ ನನ್ನ ಮನದಲ್ಲಿಟ್ಟು ಸದಾ ಸದಾ ನಿನಗೋಸ್ಕರ ಕಾಯ್ತೀನಿ ಕಣೆ. ಸದಾ ನಿನಗೋಸ್ಕರ ಕಾಯ್ತೀನಿ. I love you, I love you Saparnika, I love you.